ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮಾಡಿದ ಕರ್ಮ ಅನ್ನೋದು ಹೇಗೆ ಕಾಡ್ತಾ ಇದೆ ಅಂದರೆ siddaramaiah ಮತ್ತು dk shivakumar ಅವರ ಟೈಮೇ ಸರಿ ಇಲ್ಲ. ದಿನ ಬೆಳಗ್ಗೆ ಎದ್ದರೆ ಜನರು ಉಗಿಯೋದನ್ನು ಕೇಳಬೇಕು, ಟಿ ವಿ ಹಾಕಿದರೆ ಅದರಲ್ಲೂ ಉಗಿಸ್ಕೊಳ್ಬೇಕು. ಹಾಳಾಗಿ ಹೋಗಲಿ ಅಂತ ಟಾಯ್ಲೆಟಲ್ಲಿ ಕುತ್ಕೊಂಡು ಸ್ವಲ್ಪ ಸೋಷಿಯಲ್ ಮೀಡಿಯಾ ನೋಡೋಕೆ ಹೋದರೆ ಅಲ್ಲೂ ಅದೇ ಗೋಳು. ಈಗ rcb ನೋಡಿದರೆ ಸಿದ್ದು ಸರ್ಕಾರದ ವಿರುದ್ಧ ವಿಡಿಯೋ ಸಾಕ್ಷಿಗಳನ್ನು high court ಲ್ಲಿ ಕೊಡ್ತಾ ಇದೆ. ಅಲ್ಲಿ ಆಗಿರೋ ಘಟನೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಇನ್ನು ಪಿ I L ವಿಚಾರಣೆ ನಡೆಸಿದ high court ಸರ್ಕಾರಿ ಪರ ವಕೀಲರಿಗೆ ವಾರ್ನಿಂಗ್ ಅನ್ನು ಕೊಟ್ಟು ಕೊನೆಯ ದಿನಾಂಕವನ್ನು ನಿಗದಿ ಮಾಡಿ ಅಷ್ಟರಲ್ಲಿ ವರದಿಯನ್ನು ಕೊಡೋಕೆ ಹೇಳಿದೆ. ಮತ್ತೊಂದು ಕಡೆ ಈ ಕೇಸ್ cbi ಗೆ ಹೋಗೋ ಎಲ್ಲ ಸೂಚನೆಗಳು ಲಕ್ಷಣಗಳು ಕಾಣಿಸ್ತಾ ಇವೆ. ಈಗ ನೋಡಿದ್ರೆ congress ಹೈಕಮಾಂಡ್ ಯಾಕೋ ಇದ್ದಕ್ಕಿದ್ದ ಹಾಗೆ ದೆಹಲಿಗೆ ಹಕ್ಕ ಬುಕ್ಕರ ಹಾಗೆ ಕಾಣಿಸ್ತಾ ಇರೋ ಸಿ ಎಂ ಮತ್ತೆ ಡಿ ಸಿ ಎಂ ಇಬ್ಬರನ್ನ ಕರೆದು ಮುಖಕ್ಕೆ ಮಂಗಳಾರತಿ ಮಾಡಿದೆ. ಇಲ್ಲಿ ಎರಡು ತಲೆಗಳನ್ನು ಉರುಳಿಸೋ ಚಿಂತನೆ ಕೂಡ ನಡೆದಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅದರಲ್ಲೂ rahul gandhi congress ಪಕ್ಷದ ಮರ್ಯಾದೆಯನ್ನು ತೆಗೆದಿದ್ದೀರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೂ ರಾಹುಲ್ ಬಾಯಲ್ಲಿ ಮರ್ಯಾದೆ ಅಯ್ಯೋ ಇರಲಿ ಬಿಡಿ. ಹಾಗಾದ್ರೆ high court ಹೇಳಿದ್ದೇನೋ, ಈ ಕೇಸ್ cbi ಗೆ ಹೋಗುತ್ತಾ, ಹಕ್ಕ ಬುಕ್ಕ ಅಂತ ಕರೆಸಿಕೊಂಡು ಹೈಕಮಾಂಡ್ ಇವರಿಗೆ ಮಾಡಿದ್ದೇನೋ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಜನರ ಮುಂದೆ ದುರಹಂಕಾರದಿಂದ ಮಾತಾಡಬಹುದು, ಪತ್ರಕರ್ತರನ್ನ ಜೋರಾಗಿ ಮಾತಾಡಿ ಕೆಲಸದಿಂದ ತೆಗೆಸ್ತೀನಿ ಅನ್ನೋದನ್ನ ಹೇಳಿ ಬಾಯನ್ನ ಮುಚ್ಚಿಸಲೂಬಹುದು. ಬಿಜೆಪಿಯಲ್ಲಿರೋ ಕಚ್ಚೆ ಹರಕರನ್ನ ನಿಮ್ಮ ಪಕ್ಷ ಇದ್ದಾಗ ಅಲ್ಲೇನೋ ಆಗಿಲ್ವಾ, ಇಲ್ಲಿ ಇನ್ನೇನೋ ಆಗಿರ್ಲಿಲ್ವಾ ಅನ್ನೋದನ್ನ ಕೇಳಬಹುದು. ಆದರೆ ಕೋರ್ಟಲ್ಲಿ ಪಾಪ ಅದನ್ನೆಲ್ಲ ಹೇಳೋಕ್ಕೂ ಆಗಲ್ಲ, ಹೆದರಿಸೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ. ಈಗ ಕೋರ್ಟಲ್ಲಿ rcb ಮಾಡಿದ ಎಡವಟ್ಟಿಗೆ ಮತ್ತು ಕೆ ಎಸ್ ಸಿ ಎ ಮಾಡಿರೋ ತಪ್ಪಿಗೆ ಹನ್ನೊಂದು ಜನರು ಬಲಿಯಾಗಿದ್ದು ಅನ್ನೋದನ್ನ ಅಡ್ವೊಕೇಟ್ ಜನರಲ್ shashi kiran shetty high court ಲ್ಲಿ ಹೇಳ್ಕೊಂಡಿದ್ರು. ಅದನ್ನೇ ವಾದವನ್ನು ಕೂಡ ಮಾಡಿದ್ರು. ಆದರೆ ಕೆ ಎಸ್ ಸಿ ಎ ನಮ್ಮದು ಕೇವಲ ಸ್ಟೇಡಿಯಂ ಒಳಗಿನ ವ್ಯವಸ್ಥೆಗಳನ್ನು ಮಾತ್ರ ನೋಡ್ಕೊಳ್ಳೋದು, ಹೊರಗಡೆ ಜನರನ್ನ ತಡೆಯೋದಕ್ಕೆ ನಮ್ಮ ಬಳಿ ಯಾವುದೇ ಭದ್ರತಾ ಸಿಬ್ಬಂದಿ ಇಲ್ಲ, ಅದು ನಮ್ಮ ಕೆಲಸ ಕೂಡ ಅಲ್ಲ, ಅದನ್ನ ಪೊಲೀಸರೇ ಮಾಡಬೇಕು, ಅದನ್ನ ಸರ್ಕಾರ ನಿರ್ಧಾರ ಮಾಡ್ಕೋಬೇಕು ಅನ್ನೋದನ್ನ ಹೇಳಿತ್ತು. ಅದಾದ ನಂತರ rcbಗೆ ಸಂಬಂಧಪಟ್ಟ ಹಾಗೆ ಮೂರು ಜನರನ್ನ ಬಂಧಿಸಲಾಗಿತ್ತು. ಅದಾದ ಮೇಲೆ high court ಅವರಿಗೆ ಜಾಮೀನನ್ನು ಕೊಟ್ಟಿತ್ತು. ನಿನ್ನೆ rcb ಪರ ವಕೀಲರು, ಸ್ವಾಮಿ ನಮ್ಮದೇನು ಇಲ್ಲಿ ತಪ್ಪಿಲ್ಲ, ನಾವು ಬನ್ನಿ ಅನ್ನೋ ಪೋಸ್ಟ್ ಮಾತ್ರ ಹಾಕೊಂಡಿದ್ದೀವಿ, ಆದರೆ ಇಲ್ಲಿ ಸರ್ಕಾರವೇ ಎಲ್ಲದಕ್ಕೂ ಕಾರಣ, ಅದನ್ನು ವಿನಾಕಾರಣ rcb ತಂಡದ ಮೇಲೆ ಹೊರಿಸಿ rcb ತಂಡಕ್ಕೆ ಕಳಂಕವನ್ನು ತರೋ ಕೆಲಸವನ್ನ siddaramaiah ಅವರ ಸರ್ಕಾರ ಮಾಡ್ತಾ ಇದೆ, ಅದಕ್ಕೆ ಬೇಕಾದ ಸಾಕ್ಷಿಗಳು ನಮ್ಮ ಹತ್ರ ಇವೆ ಅಂತ vidhana soudha ಪೊಲೀಸರು ಭದ್ರತೆ ಕೊಡೋಕೆ ಆಗಲ್ಲ ಅನ್ನೋದನ್ನ ಬರೆದಿದ್ದ ಪತ್ರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಡಿ ಪಿ ಆರ್ ಸತ್ಯವತಿ ಅವರು chinnaswamy stadium ಗೆ ಹೋಗಿ ಅಂತ ಹೇಳಿರೋ ವಿಡಿಯೋವನ್ನ ಕೋರ್ಟಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ. ಈಗ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಯೋಜಕರು ಸ್ಟೇಡಿಯಂಗೆ ಹೋಗಿ ಕಾರ್ಯಕ್ರಮ ಮುಗೀತು ಅನ್ನೋದನ್ನ ಹೇಳಿರೋ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಅದನ್ನ ಈಗಾಗಲೇ rcb high court ಮುಂದೆ ಇಟ್ಟಿದ್ದೆ. ಜೊತೆಗೆ ಬಿ ಸಿ ಸಿ I ಹೇಳಿದ್ದನ್ನ ಮಾತ್ರ ನಾವು ಮಾಡ್ತೀವಿ ಅಷ್ಟೇ, ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೆ siddaramaiah ಹೇಳೋದು ನಮಗೆ ಭದ್ರತೆ ಕೊಡೋಕೆ ಆಗಲ್ಲ ಅಂತ ಡಿ ಸಿ ಪಿ ಹೇಳಿದ್ದು ಕೇವಲ vidhana soudha ದ ಮುಂದೆ. ಆದರೆ ಅಲ್ಲಿ ಏನೂ ಆಗಿಲ್ವಲ್ಲ, ಆಗಿರೋದು chinnaswamy stadium ಬಳಿ ತಾನೇ ಅಂತಿದ್ದಾರೆ. ಪಾಪ ಸಿ ಎಂ ಸಿದ್ದಣ್ಣಂಗೆ ಏನೋ ಆಗೋಗ್ಬಿಟ್ಟಿದೆ ರೀ. ಯಾಕಂದ್ರೆ vidhana soudha ದ ಬಳಿ ಬಂದವರು ಅದಾದ ಮೇಲೆ ಎಲ್ಲಿಗೆ ಹೋಗ್ತಾರೆ ಹೇಳ್ರಿ? ಇದು ಕಾಮನ್ ಸೆನ್ಸ್ ಇರೋ ಯಾವನಿಗಾದರೂ ಅರ್ಥ ಆಗುತ್ತೆ. ಇನ್ನು ಕಮಿಷನರ್ dayananda ಅವರನ್ನ ಯಾಕೆ ಅಮಾನತು ಮಾಡಿದ್ರಿ ಅಂದ್ರೆ, ನಮ್ಮ ನಿದ್ರೆ ರಾಮಯ್ಯ ಹೇಳೋದು, ಯಾಕ್ರಿ ಪೊಲೀಸರು ತಪ್ಪನ್ನ ಮಾಡಿಲ್ವಾ? ಈ ಸರ್ಕಾರದ ಮುಖ್ಯಸ್ಥ ಯಾರು? ನಾನೇ ತಾನೇ, ನನಗೆ ಮಾಹಿತಿಯನ್ನೇ ಕೊಟ್ಟಿಲ್ಲ, ಏನೆಲ್ಲ ತಯಾರಿಯಾಗಿದೆ ಅನ್ನೋದನ್ನೇ ಹೇಳಿಲ್ಲ ಅಂತಿದ್ದಾರೆ. ಆಯಿತು, ಮಾಹಿತಿಯನ್ನ ಕೊಟ್ಟಿಲ್ಲ ಸರಿ, ಹಾಗಾದ್ರೆ ಕಾರ್ಯಕ್ರಮವನ್ನು siddaramaiah ಅವರೇ ಇದ್ದು ಅಲ್ಲೇ ಮಾಡಿದ್ರಲ್ಲ, ಅದು ಹೇಗೆ ಮಾಹಿತಿಯೇ ಬರದೆ ಕಾರ್ಯಕ್ರಮ ಮಾಡಿದ್ದಾದರೂ ಹೇಗ್ರಿ? ಇದನ್ನಾದರೂ ಹೇಳಬೇಕಲ್ಲ. ವಿಡಿಯೋಗಳೆಲ್ಲ siddaramaiah ಅವರೇ ಮಾಡಿರೋ ಎಡವಟ್ಟು ಅನ್ನೋದನ್ನು ಸಾರಿ ಸಾರಿ ಹೇಳ್ತಾ ಇವೆ. ಇನ್ನು ಮೂರು ಹದಿನೆಂಟಕ್ಕೆ ಆ ದಿನ ಮೊದಲ ಸಾವು ಆಗಿದೆ, ಅದನ್ನು ಕೂಡ ಕೋರ್ಟಿಗೆ ಕೊಡಬೇಕಾಗತ್ತೆ. ಸಿ ಎಂಗೆ ಗೊತ್ತಾಗಿರೋದು ಐದು ಗಂಟೆಯ ನಂತರ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೆ siddaramaiah vidhana soudha ದ ಮುಂಭಾಗ ಸ್ಟೇಜ್ ಮೇಲೆ ಇದ್ದಾಗ ಒಂದು ಚೀಟಿಯನ್ನು ಒಬ್ಬರು ತಗೊಂಡು ಬಂದು ಕೊಟ್ಟಿದ್ದಾರೆ. ಅದರಲ್ಲಿ ಏನಿತ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದನ್ನು siddaramaiah ಅವರೇ ಹೇಳಬೇಕು. ಅದರಲ್ಲಿ ಏನಾದರೂ ಲಾಡು ತಂದು ಕೊಟ್ಟಿದ್ರಾ ಗೊತ್ತಿಲ್ಲಪ್ಪ. ಆದರೂ ಬಾಯನ್ನು ಬಿಟ್ಟರೆ ಸುಳ್ಳನ್ನೇ ಹೇಳೋ ಛೇ, ಈ Siddaramaiahಗೆ ನಾಚಿಕೆನಾದರೂ ಆಗ್ಬೇಕ್ರಿ. ಇಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ chinnaswamy stadium ಕಾರ್ಯಕ್ರಮಕ್ಕೆ ಪರ್ಮಿಷನ್ ಇರಲಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಪರ್ಮಿಷನ್ ಇಲ್ಲದ ಕಾರ್ಯಕ್ರಮಕ್ಕೆ ಪೊಲೀಸರು ಯಾಕೆ ಬಂದಿದ್ರು? ಇಲ್ಲಿ siddaramaiah ಎಲ್ಲರ ಮುಂದೆ ಹೇಳೋ ಸುಳ್ಳುಗಳನ್ನೇ ಕೋರ್ಟಲ್ಲಿ ಹೇಳ್ತಾರಾ? ಇಲ್ಲ ಅಂದ್ರೆ ಕುಂಭಮೇಳದ ಕತೆ ಮೋದಿ ಯೋಗಿ ಅವರ ಬಗ್ಗೆ ಹೋಗಿ ಕೋರ್ಟಲ್ಲಿ ಮಾತಾಡ್ತಾರಾ? ಇದನ್ನ ಹೇಳೋಕಾದ್ರೂ ಆಗತ್ತಾ? ಇಲ್ವಲ್ಲ. ಇನ್ನು ಸುಮಾಟೋ ಕೇಸನ್ನ high court ದಾಖಲಿಸಿಕೊಂಡಿದೆ, ಅದರ ವಿಚಾರಣೆ ಕೂಡ ಬರುತ್ತೆ. ಆಗಲೇ rcb ಮತ್ತು ಕೆ ಎಸ್ ಸಿ ಎ ಸರ್ಕಾರಕ್ಕೆ ತಿರುಗಿ ನೋಡಿಕೊಳ್ಳೋ ಹಾಗೆ ಮಾಡ್ತಾ ಇವೆ. ಈಗ ಕೋರ್ಟ್ ಒಂಬತ್ತು ಪ್ರಶ್ನೆಗಳನ್ನು ಕೇಳಿದೆ. ವಿಕ್ಟರಿ ಪರೇಡ್ ಆಯೋಜಕರು ಯಾರು? ಹೇಗಿತ್ತು ಆ ಆಯೋಜನೆಯ ಪ್ಲಾನ್? ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ರಾಜ್ಯಪಾಲರಿಗೆ ಆಹ್ವಾನವನ್ನು ಕೊಟ್ಟವರು ಯಾರು? ಸಂಚಾರ ನಿಯಂತ್ರಣಕ್ಕೆ ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ರೆ? ಇದಕ್ಕೆ ಉತ್ತರ ಅವತ್ತಿನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಲಕ್ಷಾಂತರ ಜನರು vidhana soudha ದ ಮುಂದೆ ಇದ್ರೂ ಕೂಡ ಅಲ್ಲಿ ಬಸ್ಸುಗಳು, ಆಟೋಗಳು, ಕಾರುಗಳು ಹೋಗ್ತಾ ಇದ್ವು. ಅಲ್ಲೂ ಫುಲ್ ಜಾಮ್ ಆಗಿತ್ತು, ಹೋಗೋದಕ್ಕೆ ಜಾಗ ಇಲ್ಲದೆ ಅಲ್ಲಲ್ಲೇ ನಿಂತ್ಕೊಂಡಿದ್ವು. ಇನ್ನು ಸಾರ್ವಜನಿಕರ ನಿಯಂತ್ರಣಕ್ಕೆ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಂಡಿದ್ರೆ ಅನ್ನೋದನ್ನು ಕೇಳಿದೆ. ಇದೇ ಇಲ್ಲಿ ಇಂಪಾರ್ಟೆಂಟ್. ಯಾಕಂದರೆ vidhana soudha ಡಿ ಸಿ ಪಿ ಮೊದಲೇ ಹೇಳಿದ್ರು, ಅದನ್ನು ಪತ್ರದ ಮುಖಾಂತರ ಕೊಟ್ಟಿದ್ದಾರೆ, ಲಕ್ಷ ಲಕ್ಷ ಅಭಿಮಾನಿಗಳು ಬರ್ತಾರೆ ಅನ್ನೋದನ್ನು. ಹೀಗಿದ್ದಾಗ ನಿದ್ದೆರಾಮಯ್ಯ ನಾವು ಎರಡು ಲಕ್ಷ ಜನರಿಗೆ ಸಾವಿರದ ಆರುನೂರು ಪೊಲೀಸರನ್ನು ನಿಯೋಜನೆ ಮಾಡಿದ್ವಿ ಅಂದರೆ ಇವರ ಕತೆ ಮುಗಿದೇ ಹೋಯ್ತು. ಇದು ಒಂದು ಕ್ರಮನ ಅಂತ ಊಹಿಸಿಕೊಳ್ತಾರೆ. ಆಂಬ್ಯುಲೆನ್ಸ್ ವ್ಯವಸ್ಥೆ ಮತ್ತು ವೈದ್ಯಕೀಯ ವ್ಯವಸ್ಥೆ ಮಾಡಿದ್ರಾ? ಇದಕ್ಕೆಲ್ಲ ಉತ್ತರ ಇಲ್ಲ ಬಿಡಿ. ಯಾಕಂದರೆ ಆಂಬ್ಯುಲೆನ್ಸ್ ಬಂದಿದ್ದು ನಲವತ್ತು ನಿಮಿಷದ ನಂತರ. ಅಲ್ಲಿಯವರೆಗೂ ಹೊಯ್ಸಳದಲ್ಲಿ ಪೊಲೀಸರೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ರು. ಕಾರ್ಯಕ್ರಮದಲ್ಲಿ ಎಷ್ಟು ಜನರನ್ನ ಸೇರಿಸೋ ನಿರ್ಧಾರ ಮಾಡಿದ್ರೆ? ಇಲ್ಲಿ ಸಿ ಎಂ ಹೇಳಿದ್ದನ್ನ ಕೇಳೋಕೆ ಆಗಲ್ಲ. ಸಿ ಎಂ ಹೇಳ್ತಾರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಂತ.
ಅದನ್ನು ಕೇಳಲ್ಲ. ಭದ್ರತಾ ಡಿ ಸಿ ಪಿ ಹೇಳಿರೋದನ್ನು ತೆಗೆದುಕೊಳ್ಳುತ್ತೆ ಕೋರ್ಟ್. ಇದೆಲ್ಲ ಪ್ರಶ್ನೆಗಳಿಗೆ ಏನಂತ ಉತ್ತರವನ್ನು ಕೊಡ್ತಾರೆ? ಕೊಡೋಕ್ಕಾದ್ರೂ ಆಗತ್ತಾ? ಈಗಾಗಲೇ ಸಿ ಐ ಡಿ ತನಿಖೆ ನಡೀತಾ ಇದೆ, ಜೊತೆಗೆ ಮ್ಯಾಜಿಸ್ಟ್ರೇಟ್ ತನಿಖೆ ಎಲ್ಲವನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಹೇಳಬಹುದು. ಆದರೆ ಸರ್ಕಾರದ್ದೇ ಇಷ್ಟೆಲ್ಲ ತಪ್ಪು ಕಾಣಿಸ್ತಾ ಇರುವಾಗ ಸಿ ಐ ಡಿ ತನಿಖೆ ಯಾಕೆ ಅನ್ನೋದನ್ನು ಕೋರ್ಟ್ ಕೇಳೇ ಕೇಳುತ್ತೆ. ಅದು ಸರ್ಕಾರ ಹೇಳಿದ ಹಾಗೆ ಕೆಲಸವನ್ನು ಮಾಡುತ್ತೆ. ನ್ಯಾಯಾಂಗ ತನಿಖೆ ಈಗ ಆಗ್ತಾ ಇರೋದು ನಿವೃತ್ತ ಜಡ್ಜ್ಗಳಿಂದ. ಆದರೆ ಇದು ಅಲ್ಲಿ ಉಪಯೋಗಕ್ಕೆ ಬರಲ್ಲ. ಯಾಕಂದರೆ ಅವರು ಏನೇ ರಿಪೋರ್ಟ್ ಕೊಟ್ಟರು ಕೂಡ ಅದರ ಕಾನೂನಿನ ಪ್ರಕಾರ ಅಂಗೀಕಾರ ಆಗಲ್ಲ. ಆದರೆ ಈಗ ಸಿಟ್ಟಿಂಗ್ ಜಡ್ಜ್ಗಳಿಂದ ತನಿಖೆ ಮಾಡೋದಕ್ಕೂ ಒಂದು ಆದೇಶವನ್ನು ಹೊರಡಿಸಬಹುದು. ಇನ್ನು ಪಿ ಐ ಎಲ್ ಹಾಕಿರೋ ಅರ್ಜಿದಾರರು ಸಿ ಬಿ ಐಗೆ ಕೊಡಿ ಸ್ವಾಮಿ ಅನ್ನೋ ವಾದವನ್ನು ಮಂಡಿಸಿದರೆ ಅದು ಕೂಡ ಸಿ ಬಿ ಐ ತನಿಖೆಗೆ ಹೋಗೋ ಎಲ್ಲ ಸಾಧ್ಯತೆಗಳು ಕೂಡ ಇದ್ದೇ ಇರುತ್ತವೆ. ಇವುಗಳು ಏನಾದರೂ ಆಯಿತು ಅಂದರೆ ಸಿದ್ದು ಸರ್ಕಾರ ತುಂಬ ಸುಲಭವಾಗಿ ತಗ್ಲಾಕೊಳ್ಳುತ್ತೆ. ಯಾಕಂದರೆ ಬೇಕಾದಷ್ಟು ಸಾಕ್ಷಿಗಳು ಈಗಾಗಲೇ ಇರೋದು ಗೊತ್ತೇ ಇದೆ. ಅದರಲ್ಲೂ ವಿಡಿಯೋ ಸಾಕ್ಷಿಗಳೇ ಬೇಕಾದಷ್ಟಿವೆ. ಅಂದರೆ ಮುಗಿದೇ ಹೋಯಿತು. ಇಲ್ಲಿ ವರದಿಯನ್ನು ಸಲ್ಲಿಸೋಕೆ ಮೊದಲು ಒಂದು ತಿಂಗಳ ಕಾಲಾವಕಾಶವನ್ನು ಸರ್ಕಾರಿ ಪರ ವಕೀಲರು ಕೇಳಿದರು. ಕೋರ್ಟ್ ಆಗಲ್ಲ ಅಂದಾಗ ಹದಿನಾರನೇ ತಾರೀಕಿನವರೆಗೂ ಸಮಯಾವಕಾಶವನ್ನು ಕೊಡಿ ಅನ್ನೋದನ್ನು ಕೇಳಿದರು. ಆದರೆ ನ್ಯಾಯಾಧೀಶರು ಹನ್ನೆರಡನೇ ತಾರೀಕು ವರದಿಯನ್ನು ಕೊಡಿ ಅನ್ನೋದನ್ನು ಹೇಳಿದ್ದಾರೆ. ನಾಳೆ ವರದಿಯನ್ನು ಅವರು ಮುಚ್ಚಿದ ಲಕೋಟೆಯಲ್ಲಿ ಕೊಡಲೇಬೇಕಾಗತ್ತೆ. ಗೆಳೆಯರೆ, ಇನ್ನು ಇಷ್ಟೆಲ್ಲ ಗಂಡಾಂತರ ಮಾಡಿದ ಗಂಡುಗಳು ಬಂದ್ರಪ್ಪ ಅಂತ congress ನ high command C M Siddaramaiah ಮತ್ತು D C M D K Shivakumar ಅವರನ್ನು ಕರೆಸಿಕೊಂಡಿತ್ತು. ಆಮೇಲೆ ಹೈಕಮಾಂಡ್ ಅಂದರೆ ಯಾರು ಅಂತ ಕೇಳಬೇಡಿ, ಅದೇ ರೀ ಸೋನಿಯಾ ಗಾಂಧಿ, rahul gandhi, ಪಿಂಕ್ ಗಾಂಧಿ, ಇನ್ನು ಅವರ ಗುಲಾಮ ಮಲ್ಲಿಕರ್ಗೆ, ವೇಣುಗೋಪಾಲ್ ಇವರೇ. ಅಲ್ಲಿಗೆ ಹೋದ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ನಮ್ಮಿಂದ ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಅದೆಲ್ಲಿ ಫ್ಲೈಟಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಹೋದ್ರೋ ಗೊತ್ತಿಲ್ಲ. ಜೊತೆಗೆ ಅರ್ಜೆಂಟಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡೋಕ್ಕೆ ಹೋಗಿ ಎಡವಟ್ಟಾಗೋಗ್ಬಿಟ್ಟಿದೆ ಅನ್ನೋದನ್ನು ಹೇಳ್ಕೊಂಡಿದ್ದಾರಂತೆ. ಇಲ್ಲಿ ನೋಡಿದರೆ ಬೆಂಗಳೂರಲ್ಲಿ ನಮಗೂ ಸಾವಿಗೂ ಸಂಬಂಧವೇ ಇಲ್ಲ ಅಂದವರು ಅದೇಗೆ ಅಲ್ಲಿ ಒಪ್ಕೊಬಿಟ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ವಿಚಾರ ಹೊರಗೆ ಬರುತ್ತೆ ಅನ್ನೋದು ಗೊತ್ತಿರಲಿಲ್ವೋ ಏನೋ ಏನೋಪ್ಪ, ಅವರು ಮಾತಾಡಿದ್ದು ಈಗ ಹೊರಗಡೆ ಎಲ್ಲ ಓಡಾಡ್ತಾನೆ ಇದೆ. ಒಟ್ಟಿನಲ್ಲಿ ಒಪ್ಕೊಂಡಿದ್ದಾರೆ ಅನ್ನೋದು ನಿಜ. ಯಾಕಂದರೆ ಅವರಿಬ್ಬರನ್ನ ಕರೆದಿದ್ದು ವರದಿಯನ್ನು ಕೊಡಿ ಅಂತ. ಆದರೆ ಈಗಾಗಲೇ congress ಒಳಗೆ ಇರೋರೇ ರಾಹುಲ್ ಗಾಂಧಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೊನ್ನೆ ಪರಮೇಶ್ವರ್ ಕೂಡ ಅಯ್ಯೋ ಸರ್ ನನಗೆ ಗೊತ್ತಿಲ್ಲ, ಇವರು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು, ನನ್ನನ್ನು ಕಾರ್ಯಕ್ರಮಕ್ಕೆ ಕರೆದೇ ಇರಲಿಲ್ಲ, ಆದರೂ ನಾನೇ ಹೋಗಿದ್ದೆ, ನನಗೆ ಗೊತ್ತಿಲ್ಲದೆ ನನ್ನ ಇಲಾಖೆಯನ್ನು ದುರುಪಯೋಗವನ್ನು ಮಾಡಿಕೊಳ್ತಾ ಇದ್ದಾರೆ, ನನಗೆ ಈ ಪದವಿಯೇ ಬೇಡ, ಬೇರೆ ಯಾವುದಾದ್ರೂ ಒಂದು ಪೋಸ್ಟನ್ನು ಕೊಡಿ ಅಂತ mallikarjun kharge ಮತ್ತು ರಾಹುಲ್ ಗಾಂಧಿಗೆ ಫೋನ್ ಮಾಡಿ ಫೋನಲ್ಲೇ ಹೇಳ್ಕೊಂಡಿದ್ದಾರೆ. ಕರೆಯದೆ ಬರುವವನ ಬರಿಗಾಲಲ್ಲಿ ನಡೆಯುವವನ, ಕರೆದು ಕೆರದಲ್ಲಿ ಹೊಡೆಯಂತೆಂದ ಸರ್ವಜ್ಞ ಅನ್ನೋ ಮಾತಿದೆಯಲ್ಲ, ಅದು ಈಗ ಗೃಹ ಇಲಾಖೆಯನ್ನು ಕಂಟ್ರೋಲ್ ಮಾಡೋಕ್ಕೆ ಬರದೇ ಇರೋ ಗ್ರಹಚಾರ ಮಂತ್ರಿ ಅವರಿಗೆ ಅನ್ವಯ ಆಗತ್ತೆ. ಇನ್ನು ಈಗ ಅಲ್ಲಿ ರಾಹುಲ್ಲ, ನೀವು congress ಮರ್ಯಾದೆಯನ್ನ karnataka ದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಹಾಳು ಮಾಡಿಬಿಟ್ಟಿದ್ದೀರಿ. ಮುಂದೆ ಬಿಹಾರ ಚುನಾವಣೆ ಇದೆ, ಅದಾದ ಮೇಲೆ ಇನ್ನೂ ಮೂರ್ನಾಲ್ಕು ಚುನಾವಣೆಗಳು ಅದರ ಮುಂದೆನೇ ಇದ್ದಾವೆ. ಅಲ್ಲೆಲ್ಲ ಇದನ್ನೇ bjp ಪ್ರಚಾರಕ್ಕೆ ಬಳಸಿಕೊಳ್ಳುತ್ತೆ. ಅದಕ್ಕಾದ್ರೂ ಏನಾದರೂ ಮಾಡಬೇಕು, ಅದೇನು ಮಾಡಬೇಕು ಅನ್ನೋದನ್ನು ನಾವೇ ಯೋಚನೆ ಮಾಡ್ತೀವಿ. ನೀವು ನಮಗೇನು ಹೇಳೋದು ಬೇಡ. ನೀವು ಕಳಿಸಿರೋ ಲಿಸ್ಟಲ್ಲಿರೋರನ್ನ ಮಂತ್ರಿ ಕೂಡ ಮಾಡಲ್ಲ. ನೀವಿಬ್ಬರು ಕುರ್ಚಿಗಾಗಿ ಕಿತ್ತಾಡಿಕೊಂಡು ಇಂಥ ಕೆಲಸವನ್ನು ಮಾಡ್ಕೊಂಡಿದ್ದೀರಾ, congress ಪಕ್ಷವನ್ನೇ ಮುಳುಗಿಸ್ತಾ ಇದ್ದೀರಾ ಅಂತ ಹೇಳಿದ್ದಾರಂತೆ. ಹಾಗಾದರೆ ರಾಹುಲ್ನ ಪ್ರಕಾರ ಭಾರತದಲ್ಲಿ congress ಪಕ್ಷಕ್ಕೆ ಮರ್ಯಾದೆ ಇದೆ ಅಂತ ಆಯಿತು. ಆ ಪಕ್ಷ ಇನ್ನೂ ಮುಳುಗಿಲ್ವಾ? ಹಾಗಾದರೆ ಗೊತ್ತಿಲ್ಲಪ್ಪ. rahul gandhi ಪ್ರಕಾರ ಇನ್ನೂ ಮುಳುಗಿಲ್ಲ ಅಂತನೂ ಆಯಿತು. ಅದೇನೋಪ್ಪ, ಈ rahul gandhi ಇನ್ನೂ ಅದ್ಯಾವ ಭ್ರಮೆಯಲ್ಲಿದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇಲ್ಲಿಯವರೆಗೂ ಸೋತಿರೋ ಎಲ್ಲ ಚುನಾವಣೆಗಳಿಗೂ ನೀವೇ ಕಾರಣ ಅನ್ನೋದನ್ನು ಸದ್ಯಕ್ಕೆ ಸಿದ್ದು ಮತ್ತು ಶಿವಕುಮಾರ್ ಮೇಲೆ ಹಾಕಿಲ್ಲ ಅಂತ ಅವರಿಬ್ಬರು ಖುಷಿ ಪಟ್ಟಿರ್ತಾರೆ. ಆಯಿತು, ಇನ್ನು ಮುಂದೆ ನೀವು ಮುಚ್ಕೊಂಡು ಹೊರಡ್ರಪ್ಪ ಅಂತ ಅಲ್ಲಿಂದ ಕಳಿಸಿದ್ದಾರೆ, ಅವರು ಬಂದಿದ್ದಾರೆ. ಆದರೆ ಈಗ ನೋಡಿದರೆ ನಿನ್ನೆ satish jarkiholi ಅವರನ್ನು rahul gandhi ಯ ಕರೆಸಿಕೊಂಡಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ಡಿ ಕೆ ಅವರ ರಾಜ್ಯ congress ಅಧ್ಯಕ್ಷ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಪಟ್ಟನ್ನು ಹಿಡಿದಿದ್ದವರ ಪಟ್ಟಿಯಲ್ಲಿ satish jarkiholi ಮೊದಲನೆಯವರು. ಇನ್ನು ಪರಮೇಶ್ವರ್ ಅವರ ಗೃಹ ಇಲಾಖೆಗೆ ಬೇರೆಯವರನ್ನ ಮಂತ್ರಿ ಮಾಡ್ತಾರೆ. ಆದರೆ ಪರಮೇಶ್ವರ್ ಅವರಿಗೆ ಬೇರೆ ಸ್ಥಾನ ಸಿಗುತ್ತಾ ಅಂದರೆ ಅನುಮಾನ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾಕಂದರೆ ಕೊನೆಗೆ ಎಲ್ಲರೂ ಸೇರಿಕೊಂಡು ಈ ಕೇಸನ್ನು ಪರಮೇಶ್ವರ್ ತಲೆಗೆ ಕಟ್ಟಿ ಮುಂದಿನ ಚುನಾವಣೆಯಲ್ಲಿ ನಾವು ತಪ್ಪು ಮಾಡಿದವರನ್ನ ಮಂತ್ರಿ ಸ್ಥಾನದಿಂದ ಕಿತ್ತು ಹಾಕಿದ್ದೀವಿ ಅನ್ನೋದನ್ನು ಹೇಳಬೇಕಲ್ಲ, ಅದಕ್ಕೆ ಬಲಿಕ ಬಕ್ರ ಆಗೋದು ಪರಮೇಶ್ವರ್ ಅವರೇ ಅನ್ನೋದನ್ನು ಹೇಳಲಾಗ್ತಾ ಇದೆ. ಪಾಪ rahul gandhi karnataka ವನ್ನೇ ತೋರಿಸಿ ತೋರಿಸಿ ನಾವು karnataka ದಲ್ಲಿ ಅದೆಷ್ಟೊಂದು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿದ್ದೀವಿ ಗೊತ್ತಾ ಅಂತ ಹೇಳಿ, ಅದೆಷ್ಟು ಒಳ್ಳೆಯ ಆಡಳಿತ karnataka ದಲ್ಲಿ ಕೊಡ್ತಾ ಇದ್ದೀವಿ ಗೊತ್ತಾ ಅಂತ ಎಲ್ಲ ಕಡೆ ಮತವನ್ನು ಕೇಳ್ತಾ ಇದ್ರು. ಆದರೂ ಯಾರೂ ಮತವನ್ನು ಹಾಕ್ತಾ ಇರಲಿಲ್ಲ. ಈಗ ಅದನ್ನು ಹೇಳೋಕೆ ಆಗದೆ ಮಠವನ್ನು ಸೇರಿಕೊಳ್ಳೋ ಪರಿಸ್ಥಿತಿ ಬಂದಿದೆ. ಹೀಗೆ ಮಾಡಿಬಿಟ್ರೆ ಕೋಪ ಬರಲ್ವೇನ್ರಿ? ಬರಲೇಬೇಕು. ಇದೆಲ್ಲದರ ಜೊತೆಗೆ ಇನ್ನು ಮುಂದೆ ನೀವು ಯಾವುದಕ್ಕೆ ಎಲ್ಲಿಗೆ ಯಾರನ್ನು ಕೂರಿಸಬೇಕು ಅನ್ನೋದನ್ನು ನಮಗೆ ಹೇಳಬೇಕಾಗಿಲ್ಲ. ನಾವೇ ಆಯ್ಕೆ ಮಾಡಿ ಯಾರಿಗೆ ಅದು ಯಾವ ಸ್ಥಾನವನ್ನು ಕೊಡಬೇಕು ಅನ್ನೋದು ಗೊತ್ತಿದೆ. ನಾವೇ ಎಲ್ಲವನ್ನ ಮಾಡ್ತೀವಿ ಅನ್ನೋದನ್ನು rahul gandhi ಹೇಳಿದ್ದಾರೆ. ಅಲ್ಲಿಗೆ karnataka ದಲ್ಲೂ congress ಕತೆ ಮುಗಿದು ಹೋಗುತ್ತೆ ಅನ್ನೋದು ನೀಟಾಗಿ ಗೊತ್ತಾಗ್ತಾ ಇದೆ. ಇಲ್ಲಿಯವರೆಗೂ karnataka ದ ವಿಚಾರಕ್ಕೆ ರಾಹುಲ್ ಕೈ ಹಾಕಿರಲಿಲ್ಲ. ಅದಕ್ಕೆ ಅದು ಹೇಗೋ ಗೆದ್ದು ಆಡಳಿತ ನಡೆಸ್ತಾ ಇದ್ರು. ಈಗ ರಾಹುಲ್ ಕೈ ಹಾಕಿದ ಮೇಲೆ ಗೋವಿಂದ. ಇದು ಗೆಳೆಯರೆ, ಒಂದು ಕಡೆ high court ಲ್ಲಿ rcb ಗೆದ್ದು ಸರ್ಕಾರಕ್ಕೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಮಾಡ್ತಾ ಇದ್ರೆ, ಹೈಕಮಾಂಡ್ ದೆಹಲಿಗೆ ಇವರಿಬ್ಬರನ್ನು ಕರೆದು ಮುಖಕ್ಕೆ ಉಗಿದು ಕಳಿಸಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.